Hi guys, welcome back to my YouTube channel. ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ನಿಮಗೊಂದು ಲೈಕ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ, ಈ ಒಂದು ಹೊಸ ಚಾನಲ್ನ ಪ್ರೋತ್ಸಾಹ ಮಾಡಿ ಅಂತ ಕೇಳ್ಕೊತೀನಿ ನಾನು. ಓಕೆನಾ? ನಾನಿವತ್ತು ಹೊಸ ಚಾನಲಲ್ಲಿ ನ್ಯೂ ರೆಸಿಪಿ ಅಂದರೆ ಫಸ್ಟ್ನೇ ವಿಡಿಯೋನೇ ಒಂದು ಅಡುಗೆ ರೆಸಿಪಿ ಮಾಡೋಣ, ಒಂದು ಸಾಂಬಾರು ರೆಸಿಪಿ ಮಾಡೋಣ ಅಂತ ವಿಡಿಯೋ ಮಾಡಿಟ್ಕೊಂಡಿದ್ದೀನಿ. ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ, ಓಕೆನಾ? ಹಸೆ ಅಲಸಂದೆ ಕಾಳು ಅಂದರೆ ಇವಾಗ ಹಸೆ ಅಲಸಂದೆ ಕಾಳು ಅಂತಲೇ ಏನಿಲ್ಲ, ಇವಾಗ ಹಸೇದು ತಗರುಣಿ ಕಾಳು ಮತ್ತು ಹಸೇದು ಅವರೆಕಾಳು ಇಂದನೂ ಮಾಡ್ಬೋದು ಈ ಸಾಂಬಾರನ್ನ. ಸಬ್ಸಾರು ಅಂತ ಹೇಳಿ ಈ ಸಬ್ಸಾರು ರೆಸಿಪಿನ ಯಾವ ರೀತಿ ಮಾಡೋದು ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ, ಓಕೆ? ಈ ಸಬ್ಸಾರು ರೆಸಿಪಿನ ಯಾವ ರೀತಿ ಮಾಡೋದು ಅಂತ ಹೇಳಿದ್ರೆ, ನೀಟಾಗಿ ಒಂದು ಬಟ್ಲು ಆಗುವಷ್ಟು ಹಸೆ ಅಲಸಂದೆ ಕಾಳನ್ನ, ನಮ್ಮ ಮನೇಲಿ ಹಸೆ ಅಲಸಂದೆ ಕಾಳಿತ್ತು, ಅದನ್ನು ತೊಗೊಂಡು ಈ ರೆಸಿಪಿನ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಓಕೆ? ಹಸೆ ಅಲಸಂದೆ ಕಾಳನ್ನ ಒಂದು ಬಟ್ಲು ತೊಗೊಂಡು ನೀಟಾಗಿ ವಾಶ್ ಮಾಡಿಕೊಂಡು ಇಟ್ಕೊಂಡು ಅದಕ್ಕೆ ಒಂದು ಕುಕ್ಕರಿಗೆ ನಿಮ್ಮ ಇವಾಗ ಇಲ್ಲಿ ನಾನು ಮಾಡ್ತಿರೋ ಒಂದು ರೆಸಿಪಿ ಬಂದ್ಬಿಟ್ಟು ಒಂದು 2-3 ಮೆಂಬರ್ಗೆ ಆಗುವಷ್ಟು, ಓಕೆ? ಒಂದು ಚಂಬಷ್ಟು ನೀರನ್ನು ಆ್ಯಡ್ ಮಾಡಿಕೊಂಡು ಒಂದು ಕುಕ್ಕರ್ಗೆ, ಅದಕ್ಕೆ ಕಾಳನ್ನ ಸ್ವಲ್ಪ ಸಾಂಬಾರು ಬಿಸಿ ನೀರು ಬಿಸಿ ಆದಮೇಲೆ ಇದು ಏನಪ್ಪ ಹೇಳ್ತಾರೆ, ಅದು ಕಾಳನ್ನ ಆ್ಯಡ್ ಮಾಡಿಕೊಂಡು ನಿಮಗೆ ನಿಮ್ಮ ಮನೇಲಿ ಯಾವ ರೀತಿ ಖಾರ ತಿಂತೀರೋ ಆ ರೀತಿ ಹಸಿರು ಮೆಣಸಿನ್ಕಾಯಿ ಆದರೂ ಹಾಕೋಬೋದು, ಒಣ ಮೆಣಸಿನ್ಕಾಯಿ ಆದರೂ ಹಾಕೋಬೋದು. ಇಲ್ಲಿ ನಾನು ಹಸಿರು ಮೆಣಸಿನ್ಕಾಯಿ ಹಾಕಿದ್ದೀನಿ. ಮತ್ತು ಒಂದು ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡಿಕೊಂಡು ಒಂದು 1 ಆರ್ 2 ವಿಸಿಲ್ನ ಹಾಕಿಸ್ಕೊಳ್ಳಿ. ಹಾಕಿಸ್ಕೊಂಡು ಇಲ್ಲಿ ಖಾರಕ್ಕೆ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು 7-8 ಬೆಳ್ಳುಳ್ಳಿ, ಅಂದರೆ 7-8 ಎಸಳು ಬೆಳ್ಳುಳ್ಳಿ ಹಾಕ್ಕೊಂಡು, ಒಂದು 6-7 ಮೆಣಸಿನ್ಕಾಳು ಹಾಕ್ಕೊಂಡು, ಮತ್ತು ಸ್ವಲ್ಪ ಕೊತ್ತಂಬರಿ, ಒಂದು ಅರ್ಧ ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣು, ಮತ್ತು ಸಾರಿ ಅರ್ಧ ನಿಂಬೆಹಣ್ಣು ಹತ್ರ ಹುಣಸೆಹಣ್ಣು, ಮತ್ತು ಸ್ವಲ್ಪ ಜೀರಿಗೆ. ಜೀರಿಗೆ ಇಲ್ಲಿ ಮಿಸ್ ಆಗಿದೆ ಆ್ಯಡ್ ಆಗೋದು, ಹಾಕ್ಕೊಂಡಿದ್ದೀನಿ ನಾನು, ಕ್ಲಿಪ್ಪಿಂಗ್ ಮಿಸ್ ಆಗಿದೆ, ಓಕೆ? ಆ್ಯಡ್ ಮಾಡಿಕೊಂಡು ಸ್ವಲ್ಪ ಕಾಳನ್ನ ಬೆಂದಿದ್ಯಾ ಬೆಂದಿಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡಿಕೊಂಡು ಹಿಂಗೆ ಕೈಯಲ್ಲಿ ಅದನ್ನು ಒಂದು ಕಾಳು ತೊಗೊಂಡು ಕೈಯಲ್ಲಿ ಇಸಿಕ್ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ನಿಮಗೆ ಕಾಳು ಬೆಂದಿದೆಯಾ ಬೆಂದಿಲ್ವಾ ಅಂತ ಹೇಳಿ, ಓಕೆನಾ? ಅದನ್ನು ಸ್ವಲ್ಪ ಚೆಕ್ ಮಾಡಿಕೊಂಡು ಕಾಳನ್ನು ಮತ್ತು ನೀರನ್ನು ಸಪ್ರೇಟ್ ಮಾಡ್ಕೊಳ್ಳಿ. ಸಪ್ರೇಟ್ ಮಾಡ್ಕೊಂಡಾದಮೇಲೆ ಇಲ್ಲಿ ಖಾರಕ್ಕೆ ಬಂದ್ಬಿಟ್ಟು ನಾವು ಸ್ವಲ್ಪ ಕಾಳನ್ನ ತೆಗ್ದಿಕ್ಕೋಬೇಕಾಗುತ್ತೆ. ಇಲ್ಲಿ ಬೇಯಿಸಿಟ್ಕೊಂಡಿರೋಂತಹ ಹಸಿರು ಮೆಣಸಿನ್ಕಾಯಿ ಕೂಡ ನಾವು ರುಬ್ಬಕ್ಕೆ ಹಾಕೋಬೇಕಾಗುತ್ತೆ. ಒಂದು ಮಿಕ್ಸಿ ಜಾರ್ಗೆ ಖಾರ ಎಲ್ಲ ರೆಡಿ ಮಾಡ್ಕೊಂಡಿರ್ತೀವಿ ಅಲ್ಲ, ಅದಕ್ಕೆ ಹಾಕೋಬೇಕಾಗುತ್ತೆ. ಮತ್ತು ಖಾರ ನಿಮ್ಮ ಸಾಂಬಾರಲ್ಲಿ, ನಿಮ್ಮ ಒಬ್ಬೊಬ್ಬರು ಮನೇಲಿ ಗಟ್ಟಿ ಸಾಂಬಾರು ಇರಬೇಕು, ಒಬ್ಬೊಬ್ಬರು ಮನೇಲಿ ತೆಳ ಸಾಂಬಾರು ಇರಬೇಕು. ನಮ್ಮ ಮನೇಲಿ ಸ್ವಲ್ಪ ತೆಳ್ಳಗೆ ಇರಬೇಕು ಸಾಂಬಾರು. ನಾನು ಇಲ್ಲಿ ಒಂದು ಅರ್ಧ ಸೌಟು ಆಗುವಷ್ಟು ಕಾಳನ್ನು ರುಬ್ಬಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ರುಬ್ಬಕ್ಕೆ ಹಾಕ್ಕೊಂಡು ಅದನ್ನು ಸ್ವಲ್ಪ ಮಿಕ್ಸಿ ಮಾಡ್ಕೊಂಡು ಬರಬೇಕಾಗುತ್ತೆ. ಅಂದರೆ ರುಬ್ಕೊಂಡು ಬರಬೇಕಾಗುತ್ತೆ. ಬಂದು ಇಲ್ಲಿ ರುಬ್ಕೊಂಡು ಬಂದಾದಮೇಲೆ ಇಲ್ಲಿ ಕಾಳು ಸಪ್ರೇಟು ಮತ್ತು ಸಾಂಬಾರು ಸಪ್ರೇಟ್ ಅಂತ, ಅಂದರೆ ಕಾಳು ನೀರು ಸಪ್ರೇಟ್ ಅಂತ ಮಾಡ್ಕೊಂಡಿರ್ತೀವಿ ಅಲ್ವಾ. ಕಾಳು ನೀರು ಸಪ್ರೇಟ್ನ ಸಪ್ರೇಟ್ ಮಾಡಿಕೊಂಡು, ಸಾರಿ, ಅದ್ರ ಖಾರ ರುಬ್ಕೊಬಂದು ಕಾಳು ನೀರು ಸಪ್ರೇಟ್ಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಮಿಕ್ಸ್ ಮಾಡಿಕೊಂಡು ತಿರ್ಗಾ ಅದನ್ನು ಬೇಯಿಸೋ ಅವಶ್ಯಕತೆಯೂ ಇರೋಲ್ಲ, ಒಗ್ಗರಣೆ ಮಾಡಬೇಕು ಅನ್ನೋ ಅವಶ್ಯಕತೆ ಏನೂ ಇರೋಲ್ಲ. ಅದನ್ನು ಹಾಗೆ ಸಾಂಬಾರು ತಿನ್ನೋದಷ್ಟೇ ಇರುತ್ತೆ. ಉಪ್ಪು ಖಾರ ಟೇಸ್ಟ್ ನೋಡಿಕೊಂಡು ತಿನ್ನೋ ಹಾಗಿರುತ್ತೆ. ಓಕೆನಾ? ನಮ್ಮ ಮನೇಲಿ ಕರೆಕ್ಟಾಗಿತ್ತು, ಟೇಸ್ಟು ಸೂಪರಾಗಿತ್ತು. ಈ ಕಾಳನ್ನ ಒಂದು ಈರುಳ್ಳಿ ಅಥವಾ ಇದು ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಂಡು ಕಾಯಿ ತುರಿ, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಂಡು ತಿನ್ನೋರು ತಿಂತಾರೆ. ಇಲ್ಲ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಮಾಡ್ಕೊತೀನಿ, ನಿಮ್ಮ ಮನೇಲಿ ಕೂಡ ಟ್ರೈ ಮಾಡಿ. Thank you.